ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಇವತ್ತು mutton ಸಾಂಬಾರನ್ನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ನೋಡಿ, ಮಟನ್ 1 kg ಆಗೋಷ್ಟು ನಾನು ತೊಳೆದಿಟ್ಕೊಂಡಿದ್ದೀನಿ ಈ ಥರ. ಮತ್ತು ನೋಡಿ, 2 ಬೆಳ್ಳುಳ್ಳಿಯನ್ನು ನಾನು ಸುಲಿದಿಟ್ಕೊಂಡಿದ್ದೀನಿ, ಗಡ್ಡೆಯನ್ನು. ಈರುಳ್ಳಿ ಒಂದು ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪನ್ನ ನಾನು ಸ್ವಲ್ಪ ತೊಳೆದಿಟ್ಕೊಂಡಿದ್ದೀನಿ ಈ ಥರ ಬೌಲ್ಗೆ. ಹಾಗೆ ಪುದೀನ ಸೊಪ್ಪು ಎಷ್ಟು ಬೇಕೋ ಅಷ್ಟು ನಾವು ಒಂದು ಬೌಲ್ಗೆ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಕೊಬ್ಬರಿಯನ್ನು ನಾನು ಈ ಥರ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಧನಿಯಾ ಪುಡಿ 2 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ತೆಗೆದಿಟ್ಕೊಂಡಿದ್ದೀನಿ. ಚಕ್ಕೆ 4, ಲವಂಗ 4ನ ನಾನು ಈ ಥರ ಬೌಲ್ಗೆ ತೆಗೆದಿಟ್ಕೊಂಡಿದ್ದೀನಿ. ಕಲ್ಲುಪ್ಪು ನಮ್ಮ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ತೆಗೆದಿಟ್ಕೋಬೇಕು ಫ್ರೆಂಡ್ಸ್. ಹಾಗೆ ಅಚ್ಚ ಖಾರದ ಪುಡಿ ನಮ್ಮ ಖಾರಕ್ಕೆ ತಕ್ಕನಾಗೆ 2 ಟೇಬಲ್ ಸ್ಪೂನಷ್ಟು ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಈಗ ಮಟನ್ನ ನಾನು ತೊಳೆದು ಈ ಥರ 2-3 ಸಲ ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಫಸ್ಟು ನಾವು ಚಿಕ್ಕ ಮಟನ್ಗೆ ಒಗ್ಗರಣೆಯನ್ನು ಕೊಟ್ಕೊಂಡು ಒಂದು ವಿಸಿಲ್ ಹಾಕ್ಸ್ಕೊಳ್ಳೋಣ. ನೋಡಿ, ಅದಕ್ಕೆ ಬೇಕಾಗೋಷ್ಟು ಎಣ್ಣೆ ಮತ್ತು ಈರುಳ್ಳಿ ಒಂದು ಹಚ್ಚಿಟ್ಕೊಂಡು ಸಣ್ಣಕ್ಕೆ, ಮತ್ತು ಅಚ್ಚ ಖಾರದ ಪುಡಿ ಮತ್ತು ಉಪ್ಪನ್ನ ಇಷ್ಟನ್ನು ಹಾಕಿ ನಾವು ಕುಕ್ಕರಲ್ಲಿ ಒಂದು ವಿಸಿಲನ್ನು ಹಾಕ್ಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಇದರಲ್ಲಿ ಡೈರೆಕ್ಟಾಗಿ ಹಾಕೋದಕ್ಕಿಂತ ಮುಂಚೆ ಈ ಥರ ಒಂದು ಒಗ್ಗರಣೆ ಹಾಕಿದ್ರೆ ಅದು ಸ್ವಲ್ಪ ಉಪ್ಪು ಖಾರ ಎಲ್ಲ ನೀಟಾಗಿ ಅಂಟಿರುತ್ತೆ. ನೋಡಿ, ನಾನು 2 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ. ಮೊನ್ನೆ ನಾಟಿ ಕೋಳಿ ಸಾಂಬಾರನ್ನ ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ ಫ್ರೆಂಡ್ಸ್, ದಯವಿಟ್ಟು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ಬೆಲ್ಲ ಐಕಾನ್ನ ಕ್ಲಿಕ್ ಮಾಡಿ. ನೋಡಿ, ಈ ಥರ ಈರುಳ್ಳಿಯನ್ನು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಈ ಥರ ಫ್ರೈ ಮಾಡ್ಕೋಬೇಕು. ಬೇಕು ಅಂದರೆ ಅರಿಶಿನ ಪುಡಿ ಕೆಲವರು ಆ್ಯಡ್ ಮಾಡ್ತಾರೆ, ನಾನು ಹಾಕಲ್ಲ ಫ್ರೆಂಡ್ಸ್. ಬೇಕು ಅಂದರೆ ಸ್ವಲ್ಪ ಚಿಟಿಕೆ ಅರಿಶಿನ ಪುಡಿನೂ ನಾವು ಹಾಕ್ಕೋಬೋದು, ಇಲ್ಲಾಂದರೆ ಹಾಗೇ ನಾವು ಸ್ವಲ್ಪ ಈರುಳ್ಳಿ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಬೇಕು. ಆಗಿದೆ ಫ್ರೆಂಡ್ಸ್. ನೋಡಿ, ಈ ಥರ ಸ್ವಲ್ಪ ರೋಸ್ಟ್ ಆಗಿದೆ, ಕಲರ್ ಬ್ರೌನ್ ಕಲರ್ ಬಂದಿದೆ. ಮತ್ತು ನೋಡಿ, ನಾನು ಮಟನ್ನ ಹಾಕೋದಕ್ಕೆ ಹೋಗ್ತಾಯಿದ್ದೀನಿ. ನೋಡಿ, ಈ ಥರ ಮಟನ್ನು, ಎಳೆ ಮಟನ್ ಫ್ರೆಂಡ್ಸ್, ಚೆನ್ನಾಗಿದೆ ಕುರಿ ಮಟನ್. ಈ ಥರ ನಾನು ಎಲ್ಲ ಅದಕ್ಕೆ ಮಟನ್ನ ಸೇರಿಸ್ತಾ ಇದ್ದೀನಿ. ಎಲ್ಲ ಸೆಲೆಕ್ಟೆಡ್ ಪೀಸಸ್ಸು ತುಂಬಾ ಟೇಸ್ಟ್ ಇರುತ್ತೆ.
ಈ ಥರ ಫ್ರೆಂಡ್ಸ್ ಎಲ್ಲ ನಾವು ಹಾಕ್ಕೊಂಡು ಒಂದು ತಿರುಗಿಸ್ಕೊಂಡು ನೀಟಾಗಿ ಒಂದು ಸೌಟಲ್ಲಿ ಅದು ಎಣ್ಣೆಯಲ್ಲಿ ಸ್ವಲ್ಪ ಮೆಲ್ಟ್ ಆಗಬೇಕು, ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋವರೆಗೂ ಸ್ವಲ್ಪ ನಾವು ಹುರ್ಕೊಬೇಕು. ಡೈರೆಕ್ಟಾಗಿ ಹಾಗೂ ಹಾಕ್ಬೋದು ಮಸಾಲೆ, ಬಟ್ ನಾನು ಈ ಥರ ಮೆಥಡಲ್ಲಿ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಸ್ವಲ್ಪ ಆಗಿದೆ, ಈಗ ಕುದೀತಾ ಇದೆ, ಸ್ವಲ್ಪ ಬೇಯ್ತಾ ಇದೆ ಚಿಕನ್ ಮಟನ್ನು. ಈಗ ನಾವು ಇದಕ್ಕೆ ಉಪ್ಪನ್ನು ಬೆರೆಸ್ಕೊಳ್ಳೋಣ. ಟೇಸ್ಟ್ಗೆ ಎಷ್ಟು ಬೇಕು ಅಂತ ನಾವು ನೋಡಿಕೊಂಡು ಉಪ್ಪನ್ನು ಬೆರೆಸ್ಕೊಳ್ಳೋಣ. ಮತ್ತು ನೋಡಿ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಕಲ್ಲರ್, ಇದು ಕಲ್ಲರ್ ಬರಲ್ಲ ಫ್ರೆಂಡ್ಸ್, ಯಾಕಂದರೆ ಇದು ಮನೇಲಿ ಮಾಡ್ಕೊಂಡಿರೋದಲ್ವ. ಸೊ ಕಲ್ಲರ್ ತುಂಬ ಬ್ಯಾಡಗಿ ಮೆಣಸಿನ್ಕಾಯಿನ ನಾನು ಕಮ್ಮಿ ಹಾಕಿದ್ದೀವಿ ನಾವು. ಸೊ ಕಲ್ಲರ್ ಅಷ್ಟೇ ಬರೋದು, ಯಾಕಂದರೆ ಇನ್ನೂ ಕೆಲವರು ತುಂಬಾ ಕಲರ್ ಬರೋದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿನ ಜಾಸ್ತಿ ಯೂಸ್ ಮಾಡ್ತಾರೆ. ರೆಡಿಮೇಡ್ ಇರುತ್ತಲ್ಲ MTR, ಅದೆಲ್ಲ ಹಾಕಿದ್ರೆ ಸ್ವಲ್ಪ ಕಲರ್ ತುಂಬಾ ಬರುತ್ತೆ. ಇದು ನಾನು ನ್ಯಾಚುರಲ್ಲಾಗಿ ಮಾಡ್ತಾಯಿರೋದು. ಇದು ಅಚ್ಚ ಖಾರದ ಪುಡಿ. ಇನ್ನು ಖಾರ ಬೇಕು ಅಂದರೆ ನಾವು ಜಾಸ್ತಿ ಇನ್ನೊಂದು ಸ್ಪೂನಷ್ಟು ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ನಾನು ಎಲ್ಲ ಮೂರು ಮಿಕ್ಸ್ ಮಾಡಿ ಸ್ವಲ್ಪ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಅದರಲ್ಲೇ ಉಪ್ಪು ಖಾರ ನೀಟಾಗಿ ಪೀಸಸ್ಗೆ ಅಂಟ್ಲಿ ಅಂದ್ಬಿಟ್ಟು. ದಯವಿಟ್ಟು ನೋಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ ಹೇಗಿದೆ ಈ ರೆಸಿಪಿ ಅಂತ. ನಿಮ್ಗೆ ಲೈಕ್ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಏನೇ ಮಾಡಿದ್ರೂ ಹೊಸ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ, 2-3 ಥರ ಮಾಡ್ಬೋದು. ನಾನು ಇನ್ನೂ ತುಂಬಾ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿದ್ದೀನಿ, ಅದರಲ್ಲಿ ನೋಡಿ ನೀವು ಅದನ್ನು ರೆಸಿಪಿನ ಟ್ರೈ ಮಾಡ್ಬೋದು. ನೋಡಿ ಸ್ವಲ್ಪ ಈಗ ಆಗಿದೆ. ಈಗ ನಾನು ಕ್ಯಾಪ್ನ ಹಾಕಿಬಿಟ್ಟು ಒಂದು ವಿಸಿಲ್ ಬರೋ ಹಾಗೆ ವಿಸಿಲ್ ಹಾಕ್ಸ್ಕೊಳ್ಳೋಣ. ನೋಡಿ, ಈ ನಾನು ತೋರಿಸಿದ್ದಂಥ ಒಂದು ಮಸಾಲೆನ ನಾನು ಈಗ ರುಬ್ತಾ ಇದ್ದೀನಿ. ನೋಡಿ ರುಬ್ಬಾಗಿದೆ ಫ್ರೆಂಡ್ಸ್. ನಾನು ಈ ಥರ ಬೌಲ್ಗೆ ತೆಗೆದಿಟ್ಕೊಂಡಿದ್ದೀನಿ. ನೋಡಿ ಏನಾಗಿದೆ ನೋಡೋಣ ಬನ್ನಿ. Mutton wow super. ಆ ಒಂದು ವಿಸಿಲ್ಗೆ ನೀಟಾಗಿ ಆಲ್ಮೋಸ್ಟ್ ಸ್ವಲ್ಪ ಬೆಂದಿದೆ. ನೋಡಿ ಎಣ್ಣೆ ಎಲ್ಲ ಬಿಟ್ಕೊಂಡು ಉಪ್ಪು ಖಾರ ಎಲ್ಲ ಪೀಸಸ್ಗೆ ಚೆನ್ನಾಗಿ ಅಂಟಿರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ನಾನು ಸ್ಟವ್ ಮತ್ತೆ ಆನ್ ಮಾಡಿಟ್ಟಿದ್ದೀನಿ. ಈಗ ನೋಡಿ ರುಬ್ಬಿರೋ ಅಂಥ ಒಂದು ಮಸಾಲೆನ ನಾನು ಅದಕ್ಕೆ ಬೆರೆಸ್ಕೊತಾ ಇದ್ದೀನಿ, ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಈ ಥರ ಮತ್ತು ಅದು ಉಳಿದಿರುತ್ತಲ್ಲ, ಅದಕ್ಕೆ ಮೆತ್ಕೊಂಡಿರೋ ಅಂಥ ಒಂದು ಮಸಾಲೆನ ನಾನು ಈ ಥರ ತೊಳೆದಿಟ್ಕೊಂಡು ನೀಟಾಗಿ ಹಾಕ್ಕೊತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಈಗ ಮೈನು ತುಂಬಾ ಸ್ವಲ್ಪ ಟೈಮ್ ಹಿಡಿಯುತ್ತೆ ಒಂಚೂರು, ಯಾಕಂದರೆ ಈಗ ಈ ಒಂದು ಹಸಿ ಇದು ಒಂಥರ ಗ್ರೀನ್ ಕಲರ್ ಏನಿದೆ ಆ ಮಸಾಲೆ ಆ ಒಂದು ಚಿಕ್ಕ ಮಟನ್ ಜೊತೆಗೆ ಚೆನ್ನಾಗಿ ಬೆರಿಬೇಕು. ಆ ಥರ ನಾವು ಸ್ವಲ್ಪ ಕುದಿಸ್ಕೊಬೇಕು. ಡೈರೆಕ್ಟ್ ಕ್ಯಾಪ್ ಹಾಕಿದ್ದೀವಿ ಅಂದರೆ ಹಸಿ ಸ್ಮೆಲ್ ಹಾಗೆ ಇರುತ್ತೆ, ಧನಿಯಾ ಪುಡಿ ಸ್ಮೆಲ್ ಬರ್ತಾ ಇರುತ್ತೆ, ಪುದೀನ ಸ್ಮೆಲ್ ಬರ್ತಾ ಇರುತ್ತೆ. ಈ ಥರ ನೋಡಿ, ಈ ಥರ ನಾವು ಚೆನ್ನಾಗಿ ಆ ಗ್ರೀನ್ ಏನಿದೆ ಆ ಗ್ರೀನ್ ಕಲರ್ ಚೆನ್ನಾಗಿ ನೋಡಿ ಈ ಥರ ಅದರಲ್ಲೇ ಕುದಿ ಬರೋ ಥರ ಆ ಫ್ಲೇವರ್ ಅದರೊಳಕ್ಕೆ ಮಟನ್ ಒಳಕ್ಕೆ ಆ ಫ್ಲೇವರ್ ಬಿಟ್ಕೊಬೇಕು. ಈ ಥರ ಫ್ರೈ ಮಾಡಬೇಕು, ಒಂಚೂರು ಕುದಿಸ್ಕೊತಾ ಇರಬೇಕು. ನೋಡಿ, ನಾವು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನಾನು ನೀರನ್ನ ಆ್ಯಡ್ ಮಾಡ್ಕೊಬೋದು. ಕೆಲವರು ಫ್ರೈ ಥರ ಇದನ್ನು ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ರೆ ಫ್ರೈ ಆಗುತ್ತೆ, ಗೊಜ್ಜು ಥರನೂ ಆಗುತ್ತೆ. ಇನ್ನು ಸ್ವಲ್ಪ ನೀರು ಹಾಕಿದ್ರೆ ಸಾಂಬಾರು ಥರನೂ ನಾವು ಮಾಡ್ಕೊಬೋದು. ನೋಡಿ, ಎಲ್ಲ ಬೆರೆಸಿದ್ದೀನಿ, ಏನೂ ಆ್ಯಡ್ ಮಾಡಿಲ್ಲ. ಗರಂ ಮಸಾಲ, ಮಟನ್ ಮಸಾಲ ಏನೂ ಹಾಕಿಲ್ಲ ಫ್ರೆಂಡ್ಸ್. ಇದು ನ್ಯಾಚುರಲ್ಲು. ಅವೆಲ್ಲ ಹಾಕಿದ್ರೆ ತುಂಬ ಗ್ಯಾಸ್ಟ್ರಿಕ್ ಥರ ಸಮಸ್ಯೆಗಳು ಕಾಡ್ತವೆ ಅಂದ್ಬಿಟ್ಟು ನಾನು ಈ ಥರ ಇದರಲ್ಲೇ ತುಂಬಾ ಟೇಸ್ಟ್ ಬರುತ್ತೆ. ನೋಡಿ, ಈಗ ಆಲ್ಮೋಸ್ಟ್ ಗ್ರೀನ್ ಕಲರ್ ಮಸಾಲೆ ಎಲ್ಲನೂ ಅದರಲ್ಲಿ ತುಂಬಾ ಚೆನ್ನಾಗಿ ಬೆಂದಿದೆ. ನೋಡಿ, ನಾನು ಬೇಕಾದಷ್ಟು ಸ್ವಲ್ಪ ನೀರನ್ನ, ಯಾಕಂದರೆ ನಮ್ಮ ಮನೇಲಿ ಸ್ವಲ್ಪ ತಿಳಿ ಸಾಂಬಾರು ಬೇಕಲ್ಲ, ಅದಕ್ಕೆ ನೀರನ್ನ ಆ್ಯಡ್ ಮಾಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ನೀರನ್ನ ಆ್ಯಡ್ ಮಾಡ್ಕೊಬೇಕು. ನೋಡಿ, ಕ್ಯಾಪ್ನ ಹಾಕಿಬಿಟ್ಟು ಈಗ ಎರಡು ವಿಸಿಲ್ ಅಥವಾ ಒಂದು ವಿಸಿಲ್ ಆದ್ರೂ ಬೇಯುತ್ತೆ. ಚೆನ್ನಾಗಿ ಚೆನ್ನಾಗಿ ಬೇಯಬೇಕು ಅಂದರೆ 2 ವಿಸಿಲ್ನ ನಾವು ಕೂಗಿಸ್ಕೊಬೇಕು ಫ್ರೆಂಡ್ಸ್. ನೋಡಿ ಆಗಿದೆ, ಹೇಗಾಗಿದೆ ನೋಡೋಣ. ನೋಡಿ, ಕುದೀತಾ ಇದೆ. ಆ ಮಸಾಲೆಯಿಂದ ಆ ಒಂದು ಎಣ್ಣೆ, ಆ ಒಂದು ಮಟನ್ ಫ್ಲೇವರು ಬಿಟ್ಕೊಂಡಿದೆ. ನೋಡಿ ಯಾವ ಥರ ಬಂದಿದೆ mutton sambar ಅಂತ. ನೋಡಿ ಹೇಗಿದೆ ಫ್ರೆಂಡ್ಸ್. ಸ್ವಲ್ಪ ಕುದಿಬೇಕು, ಯಾಕಂದರೆ ಮಸಾಲೆ ಸ್ವಲ್ಪ ತೆಳು ಇರುತ್ತಲ್ಲ, ಅದು ಗಟ್ಟಿ ಆಗೋ ಥರ. ನೋಡಿ ಫ್ರೆಂಡ್ಸ್ ಹೇಗಿದೆ mutton sambar. ಮನೆಯಲ್ಲಿ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೂ ಹೊಸ ಹೊಸ ರೆಸಿಪೀಸ್ನ ಮಾಡಿ ತೋರಿಸ್ತಾ ಇರ್ತೀನಿ ಫ್ರೆಂಡ್ಸ್. ಬಾಯ್. ನೋಡಿ ಫ್ರೆಂಡ್ಸ್ ಹೇಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಹೇಳಿ. Please subscribe my channel. Thank you.